ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂತಹ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯ ಪತ್ತೆಗಾಗಿ ಎನ್ಐಎ ಟೀಮ್ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇತ್ತ ತಲೆನೋವಾಗಿದೆ ಈ ಆರೋಪಿಯ ಸುಳಿವು ಅಂತಾನೆ ಹೇಳಬಹುದು. ಒಂದೇ ಒಂದು ಸುಳಿವು ಕೂಡ ಸಿಗ್ತಾ ಇಲ್ಲ ಈ ಖತರ್ನಾಕ್ ಆರೋಪಿಯ ಸುಳಿವು. ಬಾಂಬ್ ಸ್ಫೋಟಕ್ಕೂ ಮುನ್ನ ಖತರ್ನಾಕ್ ಐಡಿಯಾಗಳನ್ನ ಈತ ಮಾಡ್ಕೊಂಡಿದ್ದ. ಖತರ್ನಾಕ್ ಐಡಿಯಾ ಮಾಡಿದ್ದ ಸ್ಫೋಟದ ಆರೋಪಿ. ಸುಳಿವು ಸಿಗದಂತೆ ಮಾಡೋದಕ್ಕೆ ಆರೋಪಿ ಈ ಮುಂಚೆನೆ ಪ್ಲಾನ್ಗಳನ್ನ ಮಾಡ್ಕೊಂಡಿದ್ದ. ಕೆಫೆ ರಸ್ತೆಯಲ್ಲಿಯೇ ಸಾಕಷ್ಟು ಬಾರಿ ಸಂಚರಿಸಿದ್ದ ಅನ್ನೋ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಎಸ್, ಯಾವ ರೀತಿ ಕೆಫೆಗೆ ಹೋಗಬೇಕು, ಅಲ್ಲಿ ಎಷ್ಟೆಲ್ಲ ಸಿಸಿ ಕ್ಯಾಮ್ರಾಗಳಿದೆ, ಈ ರೋಡ್ನಲ್ಲಿ ಎಲ್ಲೆಲ್ಲಿ ಸಿಸಿ ಕ್ಯಾಮ್ರಾಗಳಿದೆ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಸಂಪೂರ್ಣವಾಗಿ ಪ್ಲಾನ್ ಅನ್ನ ಮಾಡಿಕೊಂಡೇ ಈ ವಿಧ್ವಂಸಕ ಕೃತ್ಯಕ್ಕೆ ಇಳಿದಿದ್ದಾನೆ ಈ ಖತರ್ನಾಕ್ ಆರೋಪಿ. ಬಾಂಬ್ ಸ್ಫೋಟಕ್ಕೂ ಮುನ್ನ ಈತ ಎಲ್ಲ ಐಡಿಯಾಗಳನ್ನ, ಎಲ್ಲ ಪ್ಲಾನ್ಗಳನ್ನ ಮಾಡಿಕೊಂಡೇ ಈ ವಿಧ್ವಂಸಕ ಕೃತ್ಯವನ್ನ ಎಸಗಿದ್ದಾನೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಈತ ಏನೇನು ಪ್ಲಾನ್ಗಳನ್ನ ಮಾಡಿಕೊಂಡಿದ್ದ ಅನ್ನೋದ್ರ ಕುರಿತಾಗಿ ನೋಡ್ತಾ ಹೋಗೋಣ. ಒಂದು, ಇದೇ ರೋಡ್ನಲ್ಲೇ ಈತ ಹಲವು ಬಾರಿ ಓಡಾಡಿರುವ ಶಂಕೆ ಕೂಡ ಇದೀಗ ವ್ಯಕ್ತವಾಗಿದೆ. ಇನ್ನು ಹೋಟೆಲ್ನಲ್ಲೂ ಕೂಡ ಬಂದು ಸಿಸಿ ಕ್ಯಾಮ್ರಾಗಳ ಚೆಕ್ ಕೂಡ ಮಾಡಿರೋದಾಗಿ ತಿಳಿದು ಬರ್ತಾ ಇದೆ. 10ರಿಂದ 15 ಬಾರಿ ಬಸ್ ಚೇಂಜ್ ಮಾಡಿದ್ನಂತೆ ಈ ಆರೋಪಿ. ಕೆಫೆ ಮುಂದೆ ಇಳಿಯೋದಕ್ಕೂ ಮುಂಚೆ ಈತ ಬಸ್ ಚೇಂಜ್ ಮಾಡಿದ್ದ. KA-57 ಇನ್ನು F-4517 number ಬಸ್ನಿಂದ ಈತ ಇಳಿದಿದ್ದ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಡಿಪೋ 25ಕ್ಕೆ ಸೇರಿದ ಬಸ್ಸನ್ನ ಹತ್ತಿದ್ದ ಅನ್ನೋ ಕುರಿತಾಗಿ ಕೂಡ ಮಾಹಿತಿ ಸಿಕ್ಕಿರುವಂತದ್ದು. ಅದಕ್ಕೂ ಮೊದಲು ಹಲವು ಬಸ್ಗಳಲ್ಲೂ ಕೂಡ ಈತ ಪ್ರಯಾಣವನ್ನ ಮಾಡಿದ್ನಂತೆ. ಅಂದ್ರೆ ಒಂದೇ ಬಸ್ನಲ್ಲಿ ಬಂದ್ರೆ ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನೋ ಅನ್ನೋ ಭಯದಲ್ಲಿ ಈತ 10ರಿಂದ 15 ಬಾರಿ ಬಸ್ಸನ್ನ ಚೇಂಜ್ ಮಾಡಿದ್ದ ಅಂತ ಹೇಳಲಾಗ್ತಾ ಇದೆ. ಇನ್ನೆಷ್ಟರ ಮಟ್ಟಿಗೆ ಈತ ಪ್ಲಾನ್ಗಳನ್ನ ಮಾಡ್ಕೊಂಡಿರ್ಬೇಡ. ಇನ್ನು ಯಾವ್ಯಾವ ಬಸ್ಗಳಲ್ಲಿ ಕ್ಯಾಮ್ರಾಗಳಿಲ್ವೋ ಅಂತಹ ಬಸ್ಗಳನ್ನೇ ಈತ ನೋಡ್ತಾ ಇದ್ನಂತೆ, ಅಂತಹ ಬಸ್ ಸ್ಟಾಪ್ಗಳನ್ನೇ ನೋಡಿ ಈತ ಇಳಿತಾ ಇದ್ನಂತೆ. ಕ್ಯಾಮ್ರಾಗಳಿಲ್ಲದ ಬಸ್ ಸ್ಟಾಪ್ಗಳನ್ನೇ ನೋಡಿ ಇಳಿದಿದ್ದ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ತನ್ನ ಸುಳಿವು ಸಿಗುತ್ತೆ ಅನ್ನೋ ಕಾರಣಕ್ಕೆ ಸಾಕಷ್ಟು ಬಸ್ಗಳನ್ನ ಕೂಡ ಈತ ಚೇಂಜ್ ಮಾಡಿದ್ದ. ಎಲ್ಲೂ ಕೂಡ ಮಾಸ್ಕ್ ಅನ್ನ ತೆಗೆಯದೆ ಮಾತನಾಡದೆ ಸಂಚರಿಸಿದ್ದಾನೆ. ಯಾರಿಗೂ ಅನುಮಾನ ಬರದಂತೆ ಈ ಆರೋಪಿ ಸಂಚರಿಸಿದ್ದಾನೆ. ಎಸ್, ನೀವು CCTV footages ಅನ್ನ ಗಮನಿಸಿದಾಗ ಆತ ತಲೆಗೆ ಕ್ಯಾಪ್ ಹಾಕಿರ್ತಾನೆ, ಮಾಸ್ಕ್ ಧರಿಸಿರ್ತಾನೆ, ಗಾಗಲ್ಸ್ ಅನ್ನ ಕೂಡ ಹಾಕಿರ್ತಾನೆ. ಅದೇ ಬಸ್ನಲ್ಲಿ ಸಂಚಾರ ಮಾಡುವಾಗ್ಲೂ ಕೂಡ ಆತ ಮಾಸ್ಕ್ ಎಲ್ಲೂ ಕೂಡ ರಿಮೂವ್ ಮಾಡೋದಿಲ್ಲ, ಯಾರ ಜೊತೆನೂ ಕೂಡ ಮಾತನಾಡೋದಿಲ್ಲ, ಹ್ಯಾಟ್ ಕೂಡ ರಿಮೂವ್ ಮಾಡಿರೋದಿಲ್ಲ. ಗಮನಿಸ್ತಾ ಇದ್ದೀರಾ ನೀವು ಕೂಡ ಈ ಆರೋಪಿಯ ಫೋಟೋವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಈಗಾಗಲೇ NIA ಅಧಿಕಾರಿಗಳು ತುಂಬಾನೇ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಆರೋಪಿಯ ಸುಳಿವು ಕೊಟ್ಟವರಿಗೆ 10 ಲಕ್ಷ ಬಹುಮಾನ ನೀಡೋದಾಗಿಯೂ ಕೂಡ ಇದೀಗ ಸರ್ಕಾರದಿಂದ ಘೋಷಣೆ ಮಾಡಲಾಗಿದೆ. NIA ಅಧಿಕಾರಿಗಳು ಘೋಷಿಸಿದ್ದಾರೆ, ಆರೋಪಿಯ ಸುಳಿವನ್ನ ಕೊಟ್ರೆ 10 ಲಕ್ಷ ಬಹುಮಾನ ನೀಡೋದಾಗಿ. ಇನ್ನು ಟಿಕೆಟ್ ತೆಗೆದುಕೊಂಡ್ರೆ ತೊಂದರೆ ಅಂತ ದಿನದ ಪಾಸ್ ಅನ್ನ ತೆಗೆದುಕೊಂಡು ಈತ ಬಸ್ನಲ್ಲಿ ಸಂಚರಿಸಿದ್ದಾನಂತೆ. ವೋಲ್ವೋ ಬಸ್ ಪಾಸ್ ತೆಗೆದುಕೊಂಡು ಎಲ್ಲ ಕಡೆ ಸಂಚರಿಸಿದ್ದಾನೆ. ಎರಡು ಕಡೆ ತನ್ನ ಶರ್ಟ್ ಅನ್ನ ಚೇಂಜ್ ಮಾಡಿರುವ ಶಂಕೆ ಕೂಡ ಇದೀಗ ವ್ಯಕ್ತವಾಗಿದೆ. ಇದರಿಂದಲೇ ಆರೋಪಿ ಸುಳಿವು ಸಿಗದೆ ಪೊಲೀಸರಿಗೆ ಈಗ ತಲೆನೋವಾಗಿದೆ. ಬಿಎಂಟಿಸಿ ಬಸ್ಗಳಲ್ಲಿರುವ ಸಿಸಿ ಕ್ಯಾಮೆರಾಗಳನ್ನ ಸದ್ಯಕ್ಕೆ ಪರಿಶೀಲನೆ ನಡೆಸ್ತಾ ಇದ್ದಾರೆ ಪೊಲೀಸರು. ಎಷ್ಟು ಬಸ್ಗಳನ್ನ ಅಂತ ಚೆಕ್ ಮಾಡೋದು, ಯಾವ್ಯಾವ ಸ್ಟಾಪ್ಗಳಲ್ಲಿ ಈತ ಇಳಿದುಕೊಂಡಿದ್ದ ಅಂತ ನೋಡೋದು. ಆದರೂ ಕೂಡ ಪೊಲೀಸರು ನಿರಂತರವಾಗಿ ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ನಡೆಸ್ತಾನೆ ಇದ್ದಾರೆ. ಈಗ ಒಂದಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹೀಗೆ ಮಾಡಿರಬಹುದು, ಹೀಗೆಲ್ಲ ನಡೆದುಕೊಂಡಿರಬಹುದು ಅನ್ನೋ ಪ್ರಶ್ನೆಗಳು ಕೂಡ ಮೂಡಿ ಬರುತ್ತೆ. ಅಂದ್ರೆ ಈತ 2-3 ಕಡೆ ಶರ್ಟ್ ಅನ್ನ ಕೂಡ ಚೇಂಜ್ ಮಾಡಿರುವ ಕುರಿತಾಗಿ ಈಗ ಶಂಕೆ ವ್ಯಕ್ತವಾಗಿದೆ. ಒಂದು ವೇಳೆ ಟಿಕೆಟ್ ಅನ್ನ ತೆಗೆದುಕೊಂಡ್ರೆ ಅನುಮಾನ ಬಂದು ಬಿಡುತ್ತೆ ಅಂತ ದಿನದ ಪಾಸ್ ಅನ್ನ ತೆಗೆದುಕೊಂಡಿದ್ನಂತೆ. ವೋಲ್ವೋ ಬಸ್ ಪಾಸ್ ತೆಗೆದುಕೊಂಡು ಎಲ್ಲಾ ಕಡೆ ಈತ ಸಂಚರಿಸಿರೋದಾಗಿ ಈಗ ಮಾಹಿತಿ ಲಭ್ಯವಾಗಿದೆ. ಇದರಿಂದನೇ ಆರೋಪಿಯ ಸುಳಿವು ಸಿಗದೆ ಪೊಲೀಸರು ತಲೆ ಕೆಡಿಸಿಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮ್. ಅನಂತರಾಮ್, good morning. ನಿಜಕ್ಕೂ ಈತ ಖತರ್ನಾಕ್ ಕಳ್ಳ, ಖತರ್ನಾಕ್ ಆರೋಪಿ ಅಂತಾನೆ ಹೇಳಬಹುದು. ಎಲ್ಲಾ ಪಕ್ಕಾ ಪ್ಲಾನ್ಗಳನ್ನ ಮಾಡಿಕೊಂಡೇ ಈ ವಿಧ್ವಂಸಕ ಕೃತ್ಯಕ್ಕೆ ಇಳಿದಿದ್ದಾನೆ. ಎಷ್ಟೇ ತಲೆ ಕೆಡಿಸ್ಕೊಂಡ್ರು, ಎಷ್ಟೇ ತನಿಖೆ ನಡೆಸ್ತಾ ಇದ್ರು ಕೂಡ ಈ ಆರೋಪಿಯ ಸುಳಿವು ಮಾತ್ರ ಸಿಗ್ತಾ ಇಲ್ಲ. ಈಗ ತನಿಖೆ ಎಲ್ಲವರೆಗೂ ಬಂದು ನಿಂತಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ಏನಂದ್ರೆ rameshwaram cafe blast ಒಂದು ಪ್ರಕರಣ ಇಡೀ ದೇಶದಾದ್ಯಂತ ದೊಡ್ಡ ಸದ್ದು ಮಾಡಿದೆ ಅಂತ ಹೇಳ್ಬೋದು. ಇಡೀ ಏನು ರಾಜ್ಯ ಪೊಲೀಸರ ಆದಿಯಾಗಿ NIA ಇಂದ ಹಿಡಿದು ಎಲ್ಲಾ ಪೊಲೀಸರು ಕೂಡ ಈತನ ಒಂದು ಏನು ಸೆರೆ ಹಿಡಿಲಿಕ್ಕೆ ಎಲ್ಲಾ ರೀತಿಯಾದಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆರೋಪಿ ಮಾತ್ರ ತುಂಬಾ ಏನು ಚಾಣಾಕ್ಷತೆಯಿಂದ ತನ್ನ ಒಂದು ಕಾರ್ಯವನ್ನ, ಕೃತ್ಯವನ್ನ ಎಸಗಿ ಎಲ್ಲರಿಗೂ ಕೂಡ ಒಂದ್ ರೀತಿಯಾಗಿ ಏನು ತಪ್ಪಿಸ್ಕೊಂಡು ಅವನು ಯಾವುದೇ ಸುಳಿವನ್ನ ಬಿಡದೆ ರೀತಿನಲ್ಲಿ ಒಂದ್ ರೀತಿ ಚಳ್ಳೆ ಹಣ್ಣನ್ನ ತಿನ್ಸಿದ್ದಾನೆ ಅಂತಲೇ ಹೇಳ್ಬೋದು ಪೊಲೀಸರಿಗೆ. ಆ ರೀತಿಯಾಗಿ ಅವನು ಪ್ರೀ ಪ್ಲಾನ್ಡ್ ಆಗಿ ಈ ಒಂದು ಪ್ರಕರಣದಲ್ಲಿ ಎಲ್ಲಾ ರೀತಿಯಾದಂತಹ ಒಂದು ಏನು ಸಿನಿಮಾ ಸ್ಟೈಲ್ ನಲ್ಲಿ ಈ ಒಂದು ಪ್ರಕರಣವನ್ನ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಕಾರಣ ಏನಪ್ಪಾ ಅಂದ್ರೆ ಎಲ್ಲಿ ತನ್ನ ಅನುಮಾನ, ತನ್ನ ಸುಳಿವು ಸಿಗದ ರೀತಿನಲ್ಲಿ ಆತ ಶರ್ಟ್ಗಳನ್ನ ಚೇಂಜ್ ಮಾಡೋದಾಗಿರ್ಬೋದು, ಅದರ ಜೊತೆಗೆ ಬಸ್ಗಳನ್ನ ಚೇಂಜ್ ಮಾಡೋದಾಗಿರ್ಬೋದು, ಇದೆಲ್ಲಾ ರೀತಿಯಾದಂತಹ ಒಂದ್ ರೀತಿಯಾಗಿ ಒಂದ್ ಸ್ವಲ್ಪನೂ ಕೂಡ ಅನುಮಾನ ಬರದ ರೀತಿನಲ್ಲಿ. ಯಾಕೆಂದ್ರೆ ಆಲ್ಮೋಸ್ಟ್ ಏನಾದ್ರೂ ಸ್ವಲ್ಪ ಮೊಬೈಲ್ ಒಂದು ಸುಳಿವಾದ್ರೂ ಸಿಕ್ಕಿದ್ರೆ ಆ ಮೊಬೈಲ್ ನ ಒಂದು ಟ್ರೇಸ್ ಮಾಡಿ ಪೊಲೀಸರು ಅವ್ರನ್ನ ಪತ್ತೆ ಮಾಡ್ಲಿಕ್ಕೆ ಮುಂದಾಗ್ಬೋದಾಯ್ತು. ಆದ್ರೆ ಅದು ಕೂಡ ಸಿಗ್ದಂಗೆ ಅದು ಒಂದು ಡಮ್ಮಿ ಮೊಬೈಲ್ ಅನ್ನ ಇಟ್ಕೊಂಡು ನಾನು ಮೊಬೈಲ್ ಯೂಸ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಅಲ್ಲಿ ಕೆಫೆನಲ್ಲಿ ನಾವು CCTV ದೃಶ್ಯದಲ್ಲಿ ಗಮನಿಸ್ತಿದೀವಿ. ಆ ರೀತಿಯಾಗಿ ಅವನು ಒಂದ್ ರೀತಿಯಾಗಿ ಏನು ತಪ್ಪಿಸ್ಕೊಳಕ್ಕೆ ಅಥವಾ ಪೊಲೀಸರಿಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಸಿಗ್ಬಾರ್ದು ಅನ್ನೋ ರೀತಿಯಲ್ಲಿ ಈ ಹಿಂದೆ ನಡೆದಂತಹ ಹಲವಾರು ಘಟನೆಗಳನ್ನ ಅವನು ಗಮನದಲ್ಲಿ ಇಟ್ಕೊಂಡು ಈ ಒಂದು ಪ್ರಕರಣವನ್ನ, ಕೃತ್ಯವನ್ನ ಎಸಗಿದ್ದಾನೆ ಅಂತಲೇ ಹೇಳ್ಬೋದು. ರಾಮೇಶ್ವರ ಕೆಫೆ ಹತ್ರನೇ KA-57 F-4517 number ಬಸ್ಸಿಂದ ಇಳಿದು ಅವನು ರಾಮೇಶ್ವರ ಕೆಫೆಗೆ ಹೋಗಿದ್ದಾನೆ. ಆ ಇಳಿಯೋದಕ್ಕೂ ಮುಂಚೆ ಹಲವಾರು ಬಸ್ಗಳನ್ನ ಚೇಂಜ್ ಮಾಡಿದ್ದಾನೆ. ಆನಂತರ ಅಲ್ಲಿಂದ ಅವನು ಬೇರೆ ಬೇರೆ ಬಸ್ ಸ್ಟಾಪ್ಗಳಿಗೆ ಹೋಗಿದ್ದಾನೆ. ಆ ಬಸ್ ಸ್ಟಾಪ್ಗಳಿಗೆ ಹೋದಂತಹ ಸಂದರ್ಭದಲ್ಲಿ ಅವನು ಎಲ್ಲೂ ಕೂಡ ನಡ್ಕೊಂಡು ಓಡಾಡಿಲ್ಲ, ತುಂಬಾ ದೂರ ನಡ್ಕೊಂಡೇನು ಓಡಾಡಿಲ್ಲ ಅವನು. ಒಂದ್ ಬಸ್ಸಿಂದ ಇನ್ನೊಂದ್ ಬಸ್ಗೆ ಇಮಿಡಿಯೇಟ್ ಆಗಿ ಚೇಂಜ್ ಮಾಡಿದ್ದಾನೆ. ಅದರ ಜೊತೆಗೆ ಅವನು ಬಸ್ ಇಳಿಬೇಕಾದ್ರೆ ಮತ್ತೆ ಹತ್ಬೇಕಾದ್ರೆ ಎಲ್ಲಿ CC ಕ್ಯಾಮ್ರಾಗಳು ಇಲ್ಲ ಅನ್ನೋದನ್ನ ಗಮನಿಸಿ ಅದೇ ಒಂದು ಸ್ಪಾಟ್ ಅಲ್ಲಿ ಇಳಿಯುವಂತದ್ದು, ಹತ್ತುವಂತಹ ಒಂದು ಕೆಲಸವನ್ನ ಮಾಡಿದ್ದಾನೆ. ಅದರ ಜೊತೆಗೆ ಈ ಆರೋಪಿ ಏನಿದ್ದಾನೆ, ಇವನು ಶಂಕಿತ ವ್ಯಕ್ತಿ ಏನಿದ್ದಾನೆ, ಈತ ತುಮಕೂರು ಅದ್ರ ಜೊತೆಗೆ ಬಳ್ಳಾರಿನಲ್ಲೂ ಕೂಡ ಟ್ರಾವೆಲ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಸಿಕ್ಕಿದೆ ಪೊಲೀಸ್ ಅವ್ರಿಗೆ. ಹೀಗಾಗಿ NIA team ಅವರು ತುಮಕೂರು ಮತ್ತೆ ಬಳ್ಳಾರಿಗೂ ಕೂಡ ಹೋಗಿ ಅಲ್ಲಿ ಕೂಡ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಇವನು ಮತ್ತೊಂದೇನಪ್ಪಾ ಅಂದ್ರೆ ಬಸ್ಸಲ್ಲೇನೆ ಟಿ ಶರ್ಟ್ ಗಳನ್ನ, ಶರ್ಟ್ಗಳನ್ನ ಚೇಂಜ್ ಮಾಡಿರುವಂತಹದ್ದನ್ನ ಮಾಡ್ತಾ ಇದ್ದಾನೆ. ಒಟ್ಟಾರೆಯಾಗಿ ಪೊಲೀಸರಿಗೆ ಒಂದ್ ರೀತಿಯಾಗಿ ದೊಡ್ಡ ಒಂದು ಸವಾಲಾಗಿ ಇದು ಪರಿಣಮಿಸಿದೆ. ಈ ಹಿಂದೆ ನಾವು ಒಂದು ಘಟನೆಯನ್ನ ಗಮನಿಸಬೇಕು ಮಧುಮಾಲ. ಏನು ಕಾರ್ಪೊರೇಷನ್ ಬ್ಯಾಂಕ್ ಅಲ್ಲಿ ಒಬ್ಬ ವ್ಯಕ್ತಿ ATM ನಲ್ಲಿ ಹೋದಂತಹ ಮಹಿಳೆಯ ಮೇಲೆ ಹಲ್ಲೆ ಮಾಡಿ ಆತ ಕೂಡ ಸುಮಾರು 2 ವರ್ಷ ಆದ ನಂತರ ಸಿಕ್ಕಿದ್ದ. ಅವನು ಕೂಡ ಸೇಮ್ ಒಂದು ಪ್ರಕರಣ. ಅವನು ಯಾವುದೇ ರೀತಿಯಾದಂತಹ ಟೆಕ್ನಿಕಲ್ ಆಗಿರುವ ಒಂದು ಮೊಬೈಲ್ ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯಾದಂತಹ ವಸ್ತುಗಳನ್ನ ಯೂಸ್ ಮಾಡದೆ ಇರೋದು ಒಂದು ರೀತಿಯಾಗಿ ಈ ಒಂದು ಪ್ರಕರಣಕ್ಕೆ ಒಂದು ದೊಡ್ಡ ಹಿನ್ನಡೆ ಆಗಿದೆ ಅಂತ ಹೇಳ್ಬೋದು. ಆದ್ರೂ ಕೂಡ ಪೊಲೀಸವರು ಈಗ ಒಂದು ಅವನ ಒಂದು ಚಿತ್ರಗಳನ್ನ, ಒಂದು 3-4 ರೇಖಾಚಿತ್ರಗಳನ್ನ ಬಿಡಿಸಿದ್ದಾರೆ. ಆ ರೇಖಾಚಿತ್ರಗಳನ್ನ ಆಧರಿಸಿ ಅವನ ಬಗ್ಗೆ ಮಾಹಿತಿ ಕೊಟ್ಟವರಿಗೆ 10 ಲಕ್ಷ ಬಹುಮಾನವನ್ನು ಕೂಡ ಕೊಡ್ತೀವಿ ಅಂತ ಹೇಳಿ ಪೊಲೀಸವರು ಅನೌನ್ಸ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಒಂದ್ ಹಂತಕ್ಕೆ ಈಗ ರೇಖಾಚಿತ್ರ ಬಿಡುಗಡೆ ಆಗಿರ್ಬೋದು, ಅದರ ಜೊತೆಗೆ ಈ ವ್ಯಕ್ತಿ ಒಂದು ಟ್ರಾವೆಲ್ ಹಿಸ್ಟ್ರಿ ಆಗಿರ್ಬೋದು, ಈ ಎಲ್ಲವನ್ನ ಗಮನ ಇಟ್ಕೊಂಡು ನೋಡಿದಾಗ ಮತ್ತೆ ಅವನ ಒಂದು ವಯಸ್ಸು ಮತ್ತೆ ಅವನ ಒಂದು ಪಿಕ್ಚರ್ ಅನ್ನ ನೋಡಿದಾಗ ಒಂದು ಅಂದಾಜಿಗೆ ಬಹುಶಃ ಅವನ್ನ ಕಂಡುಹಿಡಿಯುವಂತಹ ಪರಿಸ್ಥಿತಿಗೆ ಪೊಲೀಸ್ ಅವರು ಈಗ ಒಂದು ರೇಖಾಚಿತ್ರವನ್ನ ಬಿಡುಗಡೆ ಮಾಡಿದ್ದಾರೆ. ಅದನ್ನ ಆಧರಿಸಿ ಬಹುಶಃ ಏನಾದ್ರೂ ತನಿಖೆಯನ್ನ ಚುರುಕುಗೊಳಿಸಬಹುದು. ಸ್ವಲ್ಪ ಮಟ್ಟಿಗೆ ಈಗ ಪೊಲೀಸರು ಈ ಹಂತದಲ್ಲಿ ಏನು ಕೂಡ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಎಲ್ಲೂ ಕೂಡ ಅದನ್ನ, ಯಾಕೆಂದ್ರೆ ಸ್ವಲ್ಪ ಕ್ಲೂ ಸಿಕ್ಕಿದ್ರು ಕೂಡ ಆರೋಪಿ ಮತ್ತೆ ಅವನು ಅಬ್ಸ್ಕೊಂಡ್ ಆಗುವಂತಹ ಚಾನ್ಸಸ್ ಇರ್ತವೆ, ಮತ್ತೆ ಅವ್ರಿಗೆ ತನಿಖೆಗೆ ಹಿನ್ನಡೆ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಸುಳಿವನ್ನ ಅವ್ರು ಎಲ್ಲೂ ಬಿಟ್ಕೊಟ್ಟಿಲ್ಲ. ಬಟ್ ಅವ್ರ ಟೀಮ್ ಕೆಲಸ ಮಾಡ್ತಾ ಇದೆ. ಬಹುಶಃ ನೋಡ್ಬೇಕು ಒಂದ್ ರೀತಿಯಾಗಿ ಪೊಲೀಸರು ಇದನ್ನ ಯಾವ ರೀತಿಯಾಗಿ ಸ್ವೀಕರಿಸ್ತಾರೆ ಈ ಸವಾಲನ್ನ ಅಂತ ಹೇಳ್ಬಿಟ್ಟು. ಎಲ್ಲೋ ಒಂದ್ ಕಡೆ ಸ್ವಲ್ಪ ಭರವಸೆ ಇವತ್ತಿನ ಒಂದು ಬೆಳವಣಿಗೆಯನ್ನು ನೋಡಿದಾಗ ಒಂದ್ ಸ್ವಲ್ಪ ಭರವಸೆ ಸಿಗ್ಬೋದು ಆರೋಪಿ ಅಂತ ಹೇಳ್ಬಿಟ್ಟು ನೋಡ್ಬೇಕು ಮಧುಮಾಲ. ಇವರು ಈ ಒಂದು ಎಲ್ಲಾ ಘಟನೆಗಳು ನೋಡಿದ್ರೆ ಅವನು ಎಷ್ಟು ಬುದ್ಧಿವಂತ ಇದನ್ನು ಈಗ ಏನು ಪೊಲೀಸ್ ಅವರು ಚಾಪೆ ಕೆಳಗಡೆ ತೂರಿದ್ರೆ ಇವನು ರಂಗೋಲಿ ಕೆಳಗಡೆ ತೂರ್ತಾರೆ ಅನ್ನೋ ಒಂದು ಗಾದೆ ಮಾತಿದೆಯಲ್ಲ, ಆ ರೀತಿಯಾಗಿ ಈ ಒಂದು ಪ್ರಕರಣದ ಒಂದು ತನಿಖೆ ನಡೀತಾ ಇದೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಒಂದ್ ರೀತಿ ಒಂದು ಪಾಸಿಟಿವ್ ಆಗಿ ನಾವು ಈ ಒಂದು ಪ್ರಕರಣವನ್ನ ತಗೋಬೇಕಾಗುತ್ತೆ ಮಧುಮಾಲ.
Yes, thank you Anantharam ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.